ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಕಾಂತಾರ ಚಾಪ್ಟರ್ 1 ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿರೋದು ಗೊತ್ತೇ ಇದೆ. ಕಾಂತಾರ ಯಾವ ರೀತಿ ವಿಶ್ವದಾದ್ಯಂತ ಸದ್ದು ಮಾಡಿತ್ತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಈ ಒಂದು ಸಿನಿಮಾ ರಿಷಬ್ ಶೆಟ್ಟಿ ಅವರಿಗೆ ದೊಡ್ಡ ಮಟ್ಟದಲ್ಲಿ ಹೆಸರನ್ನ ತಂದುಕೊಟ್ಟಿತ್ತು. ಇಡೀ ಜಗತ್ತೇ ಅವರನ್ನ ತಿರುಗಿ ನೋಡುವಂತೆ ಮಾಡಿತ್ತು. ಕನ್ನಡ ಸಿನಿಮಾವನ್ನ ಇಡೀ ಜಗತ್ತಿನಾದ್ಯಂತ ಸದ್ದು ಮಾಡುವಂತೆ ಮಾಡಿದ್ರು ರಿಷಬ್ ಶೆಟ್ಟಿ. ಇದೀಗ ಕಾಂತಾರ ಚಾಪ್ಟರ್ 1 ಸಿನಿಮಾದ ಶೂಟಿಂಗ್ನಲ್ಲಿ ರಿಷಬ್ ಶೆಟ್ಟಿ ಬ್ಯುಸಿಯಾಗಿದ್ದಾರೆ. ಆರಂಭದಿಂದಲೂ ಕೂಡ, ಚಾಪ್ಟರ್ 1 ಶೂಟಿಂಗ್ ಆರಂಭ ಆದ ದಿನದಿಂದಲೂ ಕೂಡ ಚಿತ್ರತಂಡ ಒಂದಲ್ಲ ಒಂದು ವಿಘ್ನಗಳನ್ನು ಎದುರಿಸ್ತಾನೆ ಇದೆ. ಇನ್ನು ಚಾಪ್ಟರ್ 1 ಸಿನಿಮಾದ ಶೂಟಿಂಗ್ ಸಂದರ್ಭದಲ್ಲಿ ಅರಣ್ಯ ಪ್ರದೇಶದಲ್ಲಿ ಬೆಂಕಿ ಹಚ್ಚಿ, ಪಟಾಕಿ ಸಿಡಿಸಿ ಚಿತ್ರೀಕರಣ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿತ್ತು ಆರಂಭದಲ್ಲಿ. ಆ ಬಳಿಕ ಸಿನಿಮಾ ತಂಡದವರು ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿಬಂತು. ಇದಾದ ಬಳಿಕ ಬಸ್ ಅಪಘಾತಕ್ಕೀಡಾಗಿತ್ತು. ಸಿನಿಮಾದ ಕಿರಿಯ ಕಲಾವಿದರನ್ನ ಹೊತ್ತೊಯ್ತಾ ಇದ್ದಂಥ ಬಸ್ ಅಪಘಾತ ಆಗಿತ್ತು. ಹೀಗೆ ಒಂದೊಂದು ವಿಘ್ನಗಳು ಎದುರಾಗ್ತಾನೆ ಇದೆ. ಅವರು ಕೂಡ ಆ ದೇವಸ್ಥಾನ, ಈ ದೇವಸ್ಥಾನ ಅಂತ ಭೇಟಿ ಕೊಡ್ತಾನೆ ಇದ್ದಾರೆ. ದೈವ ದೇವರ ಮೊರೆ ಹೋಗ್ತಾನೆ ಇದ್ದಾರೆ ರಿಷಬ್ ಶೆಟ್ಟಿ. ಚಾಪ್ಟರ್ 1 ಸಿನಿಮಾ ಚೆನ್ನಾಗಿ ಮೂಡಿ ಬರಬೇಕು, ಕಾಂತಾರ ಸಿನಿಮಾಗೆ ಯಾವ ರೀತಿ ರೆಸ್ಪಾನ್ಸ್ ಸಿಕ್ತು ಅದೇ ರೀತಿ ಕಾಂತಾರ ಚಾಪ್ಟರ್ 1ಗೂ ಕೂಡ ಒಳ್ಳೆ ರೆಸ್ಪಾನ್ಸ್ ಸಿಗಬೇಕು, ಸಿನಿಮಾ ಜನಕ್ಕೆ ಇಷ್ಟ ಆಗಬೇಕು ಅಂತ ಸಾಕಷ್ಟು ರೀತಿಯ ಪ್ರಯತ್ನಗಳನ್ನು ಮಾಡ್ತಾನೆ ಇದ್ದಾರೆ. ಇದೆಲ್ಲದರ ಮಧ್ಯೆ ಮಂಗಳೂರಿನಲ್ಲಿ ನಡೆದಂಥ ಒಂದು ಪಂಜುರ್ಲಿ ದೈವದ ಕೋಲದಲ್ಲಿ ರಿಷಬ್ ಶೆಟ್ಟಿ ದಂಪತಿ ಸಹಿತ ಭಾಗಿಯಾಗಿದ್ರು. ಮಂಗಳೂರಿನ ಕದ್ರಿಯ ಬಾರೆಬೈಲ್ ವಾರಾಹಿ ಪಂಜುರ್ಲಿ ಹಾಗೆ ಜಾರಂದಯ್ಯ ದೈವದ ವಾರ್ಷಿಕ ಉತ್ಸವದಲ್ಲಿ ಅವರು ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ದೈವ ಒಂದು ಎಚ್ಚರಿಕೆಯನ್ನ ರಿಷಬ್ ಶೆಟ್ಟಿ ಅವರಿಗೆ ಕೊಟ್ಟಿದೆ. ಪಂಜುರ್ಲಿ ದೈವ ರಿಷಬ್ ಶೆಟ್ಟಿಗೆ ಮೂರು ಎಚ್ಚರಿಕೆಯನ್ನ ಕೊಟ್ಟಿದೆ. ನಿನಗೆ ಜೊತೆಗಿದ್ದವರೇ ತೊಂದರೆಯನ್ನ ಮಾಡ್ತಾ ಇದ್ದಾರೆ, ಅವರಿಂದಲೇ ನಿನಗೆ ಕೇಡು ಆಗ್ತಾ ಇದೆ, ಎಚ್ಚರಿಕೆಯಿಂದ ಇರು ಅನ್ನೋ ಒಂದು ಎಚ್ಚರಿಕೆಯನ್ನ ಕೊಟ್ಟಿದೆ. ಹಾಗೆ ನಿನ್ನ ಸಿನಿಮಾವನ್ನ ಹಾಳು ಮಾಡೋದಕ್ಕೆ ಅವ್ರು ಯತ್ನಿಸ್ತಾ ಇದ್ದಾರೆ ಅಂತ ದೈವ ಎಚ್ಚರಿಕೆಯ ನುಡಿಯನ್ನ ಹೇಳಿದೆ. ನಿನ್ನೆ ನಡುರಾತ್ರಿ ಪಂಜುರ್ಲಿ ದೈವದ ಮೊರೆ ಹೋಗಿದ್ರು ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ. ನಿನ್ನ ಏಳಿಗೆನ ಸಹಿಸೋದಕ್ಕೆ ಸಾಧ್ಯವಾಗದ ಒಂದಷ್ಟು ಜನ ನಿನ್ನ ವಿರುದ್ಧವೇ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಹಾಗಾಗಿ ನಿನಗೆ ಸಾಲು ಸಾಲು ಸಂಕಷ್ಟಗಳು ಎದುರಾಗ್ತಾ ಇದೆ ಅನ್ನೋ ಸೂಚನೆಯನ್ನ ಕೊಟ್ಟಿದ್ದಾರೆ. ಆದರೆ ನಿನಗೆ ಯಾವುದೇ ರೀತಿಯಾದಂಥ ಕೇಡು ಆಗದ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನಂದು ಅಂತ ರಿಷಬ್ ಶೆಟ್ಟಿ ಅವರಿಗೆ ಪಂಜುರ್ಲಿ ದೈವ ಅಭಯವನ್ನ ಕೊಟ್ಟಿದೆ.
ಮಂಗಳೂರಿನಲ್ಲಿ ನಡುರಾತ್ರಿ ಪಂಜುರ್ಲಿ ದೈವದೊಂದಿಗೆ ಕಷ್ಟವನ್ನ ಹೇಳ್ಕೊಂಡಿದ್ದಾರೆ ರಿಷಭ್ ಶೆಟ್ಟಿ. ಮಂಗಳೂರಿನಲ್ಲಿ ನಡುರಾತ್ರಿ ಪಂಜುರ್ಲಿ ನೇಮಕ್ಕೆ ಬಂದಿದ್ರು ರಿಷಭ್ ಶೆಟ್ಟಿ ಹಾಗೆ ಅವರ ಪತ್ನಿ, ಮಕ್ಕಳು. ಈ ಸಂದರ್ಭದಲ್ಲಿ ದೈವದ ಮುಂದೆ ಪ್ರಾರ್ಥನೆಯನ್ನ ಮಾಡಿದ್ದಾರೆ ರಿಷಭ್ ಶೆಟ್ಟಿ. ಉತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಉತ್ಸವದ ಕೊನೆಯಲ್ಲಿ ವಾರಾಹಿ ಪಂಜುರ್ಲಿ ದೈವದ ಬಳಿ ಕಷ್ಟವನ್ನ ಹೇಳ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ದೈವ, ಜಗತ್ತಿನ ಎಲ್ಲೆಡೆ ನಿನಗೆ ದುಶ್ಮನ್ಗಳಿದ್ದಾರೆ, ನಿನ್ನ ಸಿನಿಮಾವನ್ನ ಹಾಳು ಮಾಡೋದಕ್ಕೆ ಯತ್ನಿಸ್ತಾ ಇದ್ದಾರೆ. ಆದ್ರೆ ನನಗೆ ನೀನು ಹರಕೆಯನ್ನ ಹೇಳ್ಕೋ, 5 ತಿಂಗಳ ಒಳಗೆ ನಿನಗೆ ಎಲ್ಲವನ್ನ ಕೂಡ ಒಳ್ಳೇದ್ ಮಾಡ್ತೀನಿ ಅಂತ ಅಭಯವನ್ನ ಕೊಟ್ಟಿದೆ ವಾರಾಹಿ ಪಂಜುರ್ಲಿ ದೈವ. ಇಬ್ಬರು ಮಕ್ಕಳು ಹಾಗೆ ಪತ್ನಿಯೊಂದಿಗೆ ನೇರವಾಗಿ ಬೆಂಗಳೂರಿನಿಂದ ದೈವದ ಉತ್ಸವಕ್ಕೆ ರಿಷಭ್ ಶೆಟ್ಟಿ ಆಗಮಿಸಿದ್ರು. ಮಗನ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ನೇಮಕ್ಕೆ ರಿಷಭ್ ಶೆಟ್ಟಿ ಬಂದಿದ್ರು. ಈ ಸಂದರ್ಭದಲ್ಲಿ ದೈವ ಅಭಯವನ್ನ ಕೊಟ್ಟಿದೆ. ಯಾವುದೇ ರೀತಿಯಲ್ಲೂ ಕೂಡ ನಿನಗೆ ತೊಂದರೆ ಆಗೋದಕ್ಕೆ ನಾನು ಬಿಡಲ್ಲ, ನೀನು ನನಗೆ ಸೇವೆ ಮಾಡ್ತೀನಿ, ನನಗೆ ಹರಕೆ ಕೊಡ್ತೀನಿ ಅಂತ ಹೇಳ್ಕೊ, ಮುಂದಿನ ದಿನಗಳಲ್ಲಿ ನಿನಗೆಲ್ಲವನ್ನ ಕೂಡ ಒಳ್ಳೇದು ಮಾಡ್ತೀನಿ, ನಿನ್ನ ಸಿನಿಮಾ ಒಳ್ಳೆ ಆಗುವ ಹಾಗೆ ಮಾಡ್ತೀನಿ ಅನ್ನೋ ಮಾತನ್ನ ಹೇಳಿದೆ. ಸದ್ಯಕ್ಕೆ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ನಿಮಗೆಲ್ಲ ಗೊತ್ತೇ ಇದೆ ಚಾಪ್ಟರ್ 1 ಸಿನಿಮಾದಲ್ಲಿ ಯಾವ ರೀತಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಕಾಂತಾರ ಚಾಪ್ಟರ್ 1 ಶೂಟಿಂಗ್ ಆರಂಭ ಆದಾಗಿಂದಲೂ ಕೂಡ ಒಂದಲ್ಲ ಒಂದು ಸವಾಲು ರಿಷಭ್ ಶೆಟ್ಟಿ ಅವರಿಗೆ ಎದುರಾಗ್ತಾನೆ ಇದೆ. ಇದೀಗ ದೈವವೇ ನಿಮಗೆ ಯಾಕೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅನ್ನೋ ಸುಳಿವನ್ನ ಕೊಟ್ಟಿದೆ. ಯಾರಿಂದ ತೊಂದರೆ ಆಗ್ತಾ ಇದೆ ಅನ್ನೋದನ್ನು ಕೂಡ ಹೇಳಿದೆ. ನಿನ್ನ ಜೊತೆಗೆ ಇರುವವರೇ ನಿನಗೆ ತೊಂದರೆಯನ್ನ ಮಾಡ್ತಾ ಇದ್ದಾರೆ, ಎಚ್ಚರಿಕೆಯಿಂದ ಇರು, ನನ್ನನ್ನು ನಂಬು, ನಾನು ಹೇಳಿದಂತೆ ಮಾಡು, ನಿನಗೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗತ್ತೆ ಅನ್ನೋ ಮಾತನ್ನ ದೈವ ಹೇಳಿದೆ. ಹಾಗಾಗಿ ಸದ್ಯಕ್ಕೆ ರಿಷಭ್ ಶೆಟ್ಟಿ ಕೂಡ ಕೊಂಚ ನಿರಾಳರಾಗಿದ್ದಾರೆ. ಸಿನಿಮಾದ ಕೆಲಸಗಳು ಕೂಡ ಮುಂದಿನ ದಿನಗಳಲ್ಲಿ ವೇಗವಾಗಿ ಸಾಗಿ ಸಿನಿಮಾ ಕೂಡ ಆದಷ್ಟು ಬೇಗ ತೆರೆಗೆ ಬರುವಂತಹ ಸಾಧ್ಯತೆ ಇದೆ.